ನಾನು ನೋಡ್ಕೊಂಡೆ ಬಾ ಬಾಯ್ ಓಕೆ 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 ಬ್ರದರ್ ಇನ್ನೊಂದ್ ಮೇಲೆ ಇತ್ರಪ್ಪ ಮುಖ್ಯವಾಗಿ ಕೆಲಸ ಮಾಡುತ್ತದೆ ಒಂದೊಂದು ಕೆಲಸದಲ್ಲಿ ಒಂದೊಂದು ಅರ್ಥ ಇರೋದ್ರೆ ಕೆಲಸ ಮಾಡುವಂತದ್ದಿ ಈ ಸ್ವರೂಪಕ್ಕೆ ಸಾಹೇಬ್ ನಮ್ಮ ಕಾರ್ಯಕ್ರಮಕ್ಕೆ ಬಂದೇವೆ ಅಂದರೆ ಬಹಳ ಸಂತೋಷ ಅದರ ಜೊತೆಗೆ ಇಂಥ ಒಂದು ಜಾಗದಲ್ಲಿ ಪ್ರಕೃತಿ ಪುಸ್ತಕಕ್ಕೆ ನಾವು ಲೋಕೇಶಿದ ಲೋಕೇಶಿ ಕೆಲ ತಕ್ಷಣ ಎಲ್ಲ ಹೋಗ್ಬೇಕಾಗತ್ತೆ ಸರ್ ಅಲ್ಲಿಗೆ ಕಾರ್ಯಕ್ರಮ ಇಲ್ಲೇ ಮಾಡಬೇಕು ಅಂತ ಉತ್ಸಾಹ ಎರಡೇ ದಿನದಲ್ಲಿ ಮಾಡಬಹುದು ಸರ್ ಡಾಕ್ಟ್ರೇ ವೆರಿ ಹ್ಯಾಪಿ ನಮಗೆ ಮೊನ್ನೆ ಹೇಳ್ತದೆ ಡಾಕ್ಟರ್ ಸಾಹೇಬ ನರೇಂದ್ರ ಶೆಟ್ಟಿ ಸಾಹೇಬರಿಗೆ ನೋಡಿಸುವ ಮತದವ ನೆನ್ಪಿಟ್ ಮಾಡಿದ್ದೇನೆ ಅವ್ರಿಗೆ ಮಿತ್ರರು ಒಂದು ವಾರದ ಮಟ್ಟಿಗೆ ಇತ್ತು ಇವತ್ತು

ಒಂದು ವಾರ ಟ್ರೀಟ್ಮೆಂಟ್ ಅಷ್ಟು ಅಷ್ಟ ಇರೋ ಒಂದು ಜಾಗ ಹಾಗೂ ಒಂದು ಸಮಾನ ಸಮಾಧಾನಕರವಾದ ಜಾಗ ಸರಿ ಹೊರಗಡೆ ಹೋಗ್ಬಿಟ್ರೆ ಈ ಥರ ಜಾಗ ಬಂದು ಬಂದಿನ್ನಲ್ಲ ಅದೇ ಆಟೋಮೆಟಿಕ್ ನಮ್ಮ ಸರಿ ಮಾಡೋ ಜಾಗ ಇದೆ ಅದ್ರ ಜೊತೆಗೆ ಬಂದು ಗಿಡ ನಡೆಯುತ್ತೆ ಕಾರ್ಯಕ್ರಮ ಗಿಡ ಇವತ್ತು ಏನು ನಡೀತದೆ ಪ್ರ್ಯಾಕ್ಟೀಸ್ ಇದ್ದೀವಿ ನೋವು ಮಾಡ್ತೀನಿ ಕೆಲಸ ಹೇಳಿದ್ರೆ ಇಮಿಡಿಯೇಟ್ ಆಗಿ ಸರಿತಾರೆ ಮಾಡಬೇಕು ಲೋಹಿರು ಇದ್ದಾರೆ ದಯನ ಇದ್ದಾರೆ ಸಂತೋಷ ಇದ್ದರೆ ಮುಖ್ಯವಾಗಿ ನಮ್ಮ ಸ್ತ್ರೀ ಜಿಲ್ಲಾ ಕಾಂಗ್ರೆಸ್ ಅಭ್ಯರ್ಥಿ ನಮ್ಮ ಡಾಕ್ಟರ್ ಇದ್ದಾರೆ ಎಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರೋ ತಾವು ತಮ್ಮ ಪ್ರೋತ್ಸಾಹ ಕೂಡ ಮುಖ್ಯ ಇದ್ವಿ ತಾವು ನಮ್ಮ ಜೊತೆ ಇರ್ತೀವಿ ಗಿಡ ನಡೆ ಕಾರ್ಯಕ್ರಮ ಆಗಿರ್ಬೋದು ಇವಾಗ ಸಪೋರ್ಟ್ ಆಗಿರ್ತೀವಿ ನಮ್ಮ ನರೇಂದ್ರ ಸಿಇಒ ಸಪೋರ್ಟ್ ಆಗಿರೋ ಕಾರ್ಯಕ್ರಮ ಆಗಿರ್ಬೋದು ನಾವೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ನಾವು ಇದ್ದೀವಿ ನಾವು ನಿಮ್ಮ ಜೊತೆ ಇರ್ತೀವಿ ಹೇಳಿ ಭಾಗ್ಯ ಬಹಳ ಭಾಳ ಮುಖ್ಯವಾದ ಎಲ್ಲದಕ್ಕೂ ಇನ್ನೊಂದು ಇನ್ನೊಂದ್ಸತಿ ನಾನು ಹೇಳಬೇಕು ಅಂದರೆ ನಮ್ಮ ಈಶ್ವ ಸಾಹೇಬರಿಗೆ ನಾನು ಹೇಳಿರೋದು ಮೊನ್ನೆ ತಾನೆ ಈ ಥರ ಕಾರ್ಯಕ್ರಮಕ್ಕೆ ಅದು ಕನ್ನಡ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ನಾನು ಐ ಆಮ್ ವಿ ವಿಲ್ ಬಿ ಏದರ್ ನಿಮ್ಗೇನು ಪ್ರೋತ್ಸಾಹ ಬೇಕು ನಾನು ಮಾಡ್ತೀನಿ ಅಂತೇಳಿರೋದ್ರೆ ಭಾಳ ಇನ್ನೊಂದ್ಸರಿ ಧನ್ಯವಾದ ಪರಿಸ್ಥಿತಿ ನಾವು ಬರೀ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿಯಿಂದ ನನ್ನ ಒಂದು

ಏನು ನಾವು ಕಾರ್ಯಕ್ರಮ ಹಂಕೊಳ್ಬೇಕು ಅಂತ ಡಿಸೈಡ್ ಮಾಡಿ ಇವು ಬರೀ ಎರಡೇ ದಿನದಲ್ಲಿ ಈ ಕಾರ್ಯಕ್ರಮ ಹಂಕೊಂಡಿದ್ದೆ ನಾನು ಡಾಕ್ಟರ್ ನರೇಂದ್ರ ಶೆಟ್ಟ್ರಿ ಸೆಟ್ಟರಿಗೆ ಭಾಳ ಧನ್ಯವಾದ ಸಲ್ಲಿಸಲು ಇಚ್ಛೆ ಪಡ್ತೀನಿ ಅದ್ರ ಜೊತೆ ಈ ಪ್ರಕೃತಿ ಪ್ರಸನ್ನ ತಿಂದೆ ಗ್ರೀನ್ ಶರ್ಟ್ ಹಾಕೊಂಡಿದ್ದೇನೆ ಯಾವಾಗ ನೋಡಿದ್ರು ಏನೋ ಒಂದು ಗ್ರೀನಲ್ಲಿ ಮಾಡಬೇಕು ಗ್ರೀನಲ್ಲಿಗೋಸ್ಕರ ಓಡಾಡಬೇಕು ಅನ್ನೋ ಅನ್ನೋರಿಗೆ ಭಾಳ ಮುಖ್ಯವಾಗಿ ನಾವು ಪ್ರೋತ್ಸಾಹ ನೀಡಬೇಕಾಗತ್ತೆ ಇವತ್ತು ತಾವು ನೋಡ್ದಂಗೆ ಈಶ್ವರಕಂಡ ಇಲ್ಲಿ ಬಂದು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಪ್ಲಾಸ್ಟಿಕ್ ಬಗ್ಗೆ ಮಾತಾಡಿದ್ರು ನನ್ನ ಒಂದು ಇದ್ರ ಬಗ್ಗೆ ಈ ಈ ಪ್ಲಾಸ್ಟಿಕ್ ಮುಕ್ತ ಬಸವಂಗುಡಿ ಅಂತ ನಾನು ಕಾರ್ಯಕ್ರಮ ಮಾಡಿದ್ದೆ ಈಗಾಗಲೇ ಹತ್ತು ವರ್ಷದಿಂದನೇ ಭಾಳ ಚೆನ್ನಾಗಾಯಿತು ಕಾರ್ಯಕ್ರಮ ಅದೇ ರೀತಿ ಇವತ್ತು ಈ ಮಾತಾಡ್ತಾ ಇದ್ದೀನಂದರೆ ಮೊನ್ನೆ ನೀವು ನೋಡಿದ್ರೆ ನನಗೆ ವಿಧಾನಸೌಧದ ಎದುರುಗಡೆ ವಿಶ್ವ ಪರಿಸರ ದಿನಾಚರಣೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಡೆಯಿಂದ ಏನು ಆಯೋಜನೆ ಮಾಡಿದ್ರು ಕಾರ್ಯಕ್ರಮ ಭಾಳ ಚೆನ್ನಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿ ಮುಖ್ಯವಾಗಿ ಮಕ್ಕಳಿಗೆ ಸ್ಟೂಡೆಂಟ್ಸ್ ಅದು ಸ್ಕೂಲ್ ಸ್ಟೂಡೆಂಟ್ಸ್ಗೆ ಒಂದು ಸಂದೇಶ ಕೊಟ್ಟರು ಸರ್ಕಾರ ಏನು ಸಂದೇಶ ಕೊಟ್ಟಿದೆ ಅಂದರೆ ಕರ್ನಾಟಕ ಮುಕ್ತ ಪ್ಲಾಸ್ಟಿಕನ್ನು ಮಾಡೋ ಅಂಥ ಸಂದೇಶ ಈ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಮುಕ್ತ ಪ್ಲ್ಯಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡೋ ಅಂಥ ಕಾರ್ಯಕ್ರಮ ಎಲ್ಲರೂ ಅಂದ್ಕೊಳ್ಬೇಕು ಅಂತ ಆ ರೀತಿ ಮಕ್ಕಳು ಕೂಡ ಮಕ್ಕಳು ಕೂಡ ಕೂಡ ಏನು ಭಾಗಿಯಾದ್ರು ಮ್ಯಾರಥಾನ್ ಮಾಡಿದ್ರು ನಮ್ಮ ಜೊತೆ ನಡ್ಕೊಂಡು ಹೋದ್ರು ಎಲ್ಲ ಉತ್ಸಾಹದಿಂದ ಮಾಡಬೇಕು ಕೆಲಸ ಮರಗಳ್ನ ಸಂರಕ್ಷಣೆ ಮಾಡ್ತೀವಿ ಒಂದೊಂದು ಮರ ನಾವು ನೋಡ್ಕೊತೀವಿ ಅಂತದ್ದು ಕೂಡ ಹೇಳಿದ್ರು ಅದ್ರ ಜೊತೆ ಸರ್ಕಾರ ಒಂದು ಇನ್ನೊಂದು ಚಿಂತನೆ ಮಾಡಿದೆ ಕ್ಲಬ್ಗಳು ಮಾಡೋ ಅಂಥದ್ದು ಸ್ಕೂಲಲ್ಲಿ ಕ್ಲಬ್ಗಳು ಅಂಥದ್ದು ಇಪ್ಪತ್ತೈದು ಇಪ್ಪತ್ತೈದು ಜನಗಳನ್ನ ಸ್ಟೂಡೆಂಟ್ಸ್ನ ಒಂದೆಲ್ಲ ಅದರ ಒಂದು ಅಧ್ಯಕ್ಷರು ಅದಕ್ಕೊಂದು ಕಮಿಟಿ ಮಾಡುತ್ತಾ ಇದ್ರ ಬಗ್ಗೆಯೂ ಚಿಂತನೆ ಮಾಡಿದ್ದೆ ಒಂದೊಂದು ಸ್ಕೂಲಲ್ಲಿ ಇಪ್ಪತ್ತೈದು ಜನ ಇಡಲೇಬೇಕು ಆಮೇಲೆ ಈ ಮರಗಳು ಭಾಳ ಮುಖ್ಯವಾಗಿ ಗಿಡಗಳನ್ನ ಮರ ಆಗೋ ತನಕ ಒಬ್ಬೊಬ್ಬರು ಒಂದೊಂದು ನೋಡ್ಕೋಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಏನು ಸರ್ಕಾರ ಮಾಡ್ತಾ ಇದೆ ನಾವು ಸರ್ಕಾರದ ಜೊತೆ ಇದ್ದುಕೊಂಡು ಈ ಈ ಥರ ಕಾರ್ಯಕ್ರಮಗಳು ಮಾಡಬೇಕು ಅಂತ ಈ ವಿಚಾರದಿಂದ ಎರಡೇ ದಿನದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೆ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಸಾಹಿ ಅವರಿಗೆ ನಾವು ಜಾಗ ನೋಡಿ ಅಲ್ಲಿ ಕೂಡ ನಾನು ಆಗಲೇ ತಿಳಿಸ್ತಾ ಇದ್ದೆ ನಮ್ಮ ಭಾಷಣದಲ್ಲಿ ಧರ್ಮಸ್ಥಳದಲ್ಲಿ ಕೂಡ ನನ್ನಲ್ಲಿ ಒಂದು ವಾರ ಟ್ರೀಟ್ಮೆಂಟಲ್ಲಿ ಪಡ್ಕೊಂಡಿದ್ದೆ ಆ ರೀತಿ ಎಲ್ಲರೂ ಬಂದು ಈ ರೀತಿ ಜಾಗಗಳಲ್ಲಿ ಸೇರಿ ಒಂದು ನೇಚುರೋಪತಿ ಅದು ಏನು ನಮ್ಮ ಸಿ ಇ ಇದ್ದಾರೆ ಡಾಕ್ಟರ್ ನರೇಂದ್ರ ಅವರು ಅವ್ರ ಮಾರ್ಗದರ್ಶನದಲ್ಲಿ ಮಾಡಲಿ ಅಂತ ಕರೆಯನ್ನು ಕೊಡ್ತೀನಿ ಹಾಗೂ ಈಗ ಐನೂರ ಒಂದು ಗಿಡ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಪರವಾಗಿ ಏನಿವತ್ತು ಐನೂರು ಒಂದು ಗಿಡ ಇಲ್ಲಿ ನೆಡ್ತಾ ಇದ್ದೀವಿ ಅವ್ರಿಗೆ ಧನ್ಯವಾದ ತಿಳಿಸಬೇಕಾಗತ್ತೆ ವೀರೇಂದ್ರ ಹೆಗಡೆ ಅವ್ರಿಗೆ ನಾವು ಹಬಾರಿಯಾಗಿದ್ದೀವಿ ಜಾಗ ಕೂಡ ಕೊಟ್ಟಿದ್ದಾರೆ ಆ ಜಾಗದಲ್ಲಿ ಒಂದೊಂದು ಹೇಳ್ತಾ ಇದ್ರು ಈಗ ಮಾನ್ಯ ಸಚಿವರು ಒಂದು ಗಿಡ ನಡೆದ ನಡೋದು ಇಂಪಾರ್ಟೆಂಟ್ ಅಲ್ಲ ನಡೆಸಿದ ಮೇಲೆ ಅದನ್ನು ಪಾಲನೆ ಪೋಷಣೆ ಭಾಳ ಇಂಪಾರ್ಟೆಂಟ್ ಅಂತ ಅದೇ ರೀತಿ ನಮ್ಮ ನರೇಂದ್ರ ಅವರಿಗೆ ನಾವು ಅದನ್ನು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಪರವಾಗಿ ನಾವು ರಿಕ್ವೆಸ್ಟ್ ಮಾಡೋದೇನು ಅಂದರೆ ಈ ಗಿಡಗಳನ್ನ ಬೆಳೆಸಿ ನಮಗೆ ಮುಂದಿನ ದಿನಗಳಲ್ಲಿ ಇದೇ ಗಿಡಗಳು ನಮಗೆ ಭಾಳ ಇಂಪಾರ್ಟೆಂಟಾಗಿ ಯಾವುದು ನಮ್ಮ ಇಂಧನಕ್ಕೆ ಬಳಸ್ಕೊ ಬಳಸ್ಕೊಂಡಂಥದ್ದು ಕಾರ್ಯನೂ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂಥ ಕ್ಷೇಮಾವಣ ಎಲ್ಲ ಸಿಬ್ಬಂದಿ ವರ್ಗರಿಗೆ ಹಾಗೂ ತಮ್ಗಳು ತಾವುಗಳಿಗೆ ತಾವು ಇವತ್ತೇನು ಬಂದು ಈ ಕಾರ್ಯಕ್ರಮವನ್ನು ನೋಡಿ ಅದಕ್ಕೆ ಒಂದು ಉತ್ತೇಜನ ಕೊಡ್ತಾ ಇರೋದಕ್ಕೆ ಭಾಳ ಇಂಪಾರ್ಟೆಂಟಾಗಿ ತಮಗೂ ಧನ್ಯವಾದ ಹೇಳ್ತಾ ನನಗೆ ಮಾತ್ರಕ್ಕೆ ಒಂದು ಈಗಾಗಲೇ ಹೇಳಿದೆ ಅದರ ನಂತರ ಒಂದು ತ್ರಿಪುರ ವಾಸಿನಲ್ಲಿ ಕಾರ್ಯಕ್ರಮ ನಡೀತು ಸರ್ಕಾರಿ ಕಾರ್ಯಕ್ರಮ ಅದು ತಮ್ಗೆ ಗೊತ್ತಿದೆ ಅದು ಭಾಳ ಚಕ್ ಭಾಳ ಚೆನ್ನಾಗಿ ನಡೀತದೆ ಆ ಕಾರ್ಯಕ್ರಮಗಳು ಈ ಥರ ಕಾರ್ಯಕ್ರಮಗಳು ಜನಜಾಗೃತಿ ಕಾರ್ಯಕ್ರಮಗಳು ಆಗಬೇಕು ಅಂತ ನಮ್ಮ ಸಿ ಇ ಅವರು ಕೂಡ ನಮ್ಮ ಡಾಕ್ಟ್ರ್ಗಳು ನಮ್ಮ ಸ್ನೇಹಿತರುಗಳು ಕೂಡ ಎಲ್ಲರನ್ನು ನಾನು ರಿಕ್ವೆಸ್ಟ್ ಮಾಡ್ತೀನಿ ಸರ್ ಓಕೆ ಸರ್